ಹಾಗಾದ್ರೆ ಎಲ್ರಿಗೂ ನಮಸ್ಕಾರ. ಸೊ ಬಿಗ್ ಬಾಸ್ನ ಇವತ್ತಿನ ಎಪಿಸೋಡ್ನ ಎರಡನೇ ಪ್ರೋಮೋ ಅಪ್ಲೋಡ್ ಆಗಿದೆ. ಅಂಡ್ ಈ ಒಂದು ಪ್ರೋಮೋದಲ್ಲಿ ನೋಡ್ತಾ ಇದ್ರೆ ಕಿತ್ತಾಟ ನಡೀತಾ ಇದೆ ಅಲ್ಲಿ ಧ್ರುವಂತ್ ವರ್ಸಸ್ ಸ್ಪಂದನ, ಸೂರಜ್ ಅಂಡ್ ಧನುಷ್ ಅವ್ರ ಮಧ್ಯೆ. ಅಂಡ್ ಏನಕ್ಕೆ ನಡೀತಿದೆ ಅಂತ ಬಿಗ್ ಬಾಸ್ ಅವ್ರಿಗೆ ಗೊತ್ತಿಲ್ಲ. ಸೊ ಯಾಕೆ ನಡೀತಾ ಇದೆ ಅನ್ನೋ ರೀತಿಯಲ್ಲಿ ಅವರೇ ಒಂದು ಕ್ಯಾಪ್ಷನ್ ಹಾಕೊಂಡಿದ್ದಾರೆ. ಸೊ ಇಂಟ್ರೆಸ್ಟಿಂಗ್ಲಿ ಸೊ ಧ್ರುವಂತ್ ಆ, ತನ್ನ ಒಂದು ಆಟನ ಸೊ ಪ್ರತಿ ಒಂದು ವಾರದಲ್ಲೂ ಕೂಡ ಸೊ ಬೇರೆ ಬೇರೆ ರೀತಿಯಲ್ಲಿ ಬೇರೆ ಬೇರೆಯವ್ರನ್ನ ಎಕ್ಸ್ಪೋಸ್ ಮಾಡೋ ರೀತಿಯಲ್ಲಿ ಆಡ್ತಿದ್ದಾನೆ. ಸೊ ಕ್ಲಿಯರ್ ಆಗಿ ಗೊತ್ತಾಗ್ತಾ ಇದೆ. ಸೊ ಧ್ರುವಂತ್ ಒಂದು ಏಳು ವಾರ ಇದ್ದಂಥದ್ದೇ ಬೇರೆ, ಬಟ್ ಲಾಸ್ಟ್ ಒಂದು ಟೂ ವೀಕ್ಸಿಂದ ನೋಡ್ತಾ ಇದ್ರೆ ಪಕ್ಕ ಬಿಗ್ ಬಾಸ್ ಆಟ ಆಡ್ತಿದ್ದಾನೆ ಅಂತ ಅನ್ಬೋದು. ಅದರಲ್ಲಿ ಕೆಲವೊಂದು ಪದಗಳ ಬಳಕೆಗಳು ಸ್ವಲ್ಪ ಜಾಸ್ತಿಯಾಗಿ ಮಾಡ್ತಿದ್ದಾನೆ. ಬಟ್ ಅದ್ರ ಬಗ್ಗೆ ಜಾಸ್ತಿ ಯಾರು ತಲೆ ಕೆಡಿಸ್ಕೊಳ್ಳಲ್ಲ, because big boss ಅಲ್ಲಿ ಆಟಕ್ಕೂ ಕೂಡ ಬೇಕಾಗಿರುವಂಥದ್ದು ಅದೇನೆ. ಸೊ ಯಾರು ಒಂದು ಪದ ಬಳಕೆ ಸ್ವಲ್ಪ ಕೆಟ್ಟದಾಗಿ ಮಾತಾಡ್ತಾರೋ ಸೊ ಅವ್ರಿಗೇನೆ ಒಂದು ರೀತಿಯಲ್ಲಿ ಹೈಲೈಟ್ ಆಗಿ ಕಾಣಿಸುವಂಥದ್ದು. ಸೊ ಅದೇ ರೀತಿಯಲ್ಲಿ ಇಲ್ಲಿ ಮಾಡ್ತಿದ್ದಾನೆ. ಬಟ್ ಈ ಒಂದು ಕಿತ್ತಾಟದಲ್ಲಿ ಯಾರು ತಪ್ಪು ಏನು ಅಂತ ಗೊತ್ತಿಲ್ಲ. ಬಟ್ ಅಲ್ಲೊಂದು ಪದ ಬಳಕೆ ಆಗಿದೆ ಅಲ್ಲಿ. ಸೊ ತಿಕ್ಕ ಕೊಬ್ಬು ಅನ್ನೋ ರೀತಿಯಲ್ಲಿ ಒಂದು ಪದ ಪದ ಬಳಕೆ ಆಗಿದೆ. ಬಟ್ ಅವ್ನು ಅವ್ನು ಹೇಳಿರುವಂಥದ್ದು ಜಸ್ಟ್ ಟೀ ಕೊಬ್ಬು ಅನ್ನೋ ರೀತಿಯಲ್ಲಿ ಹೇಳ್ತಿದ್ದಾನೆ. ಸೊ ಅದ್ರ ಪದದ ಅರ್ಥ ಅದೇನೇ ಅದು. ಸೊ ನನಗೂ ಸ್ಟಾರ್ಟಿಂಗಲ್ಲಿ ಕನ್ಫ್ಯೂಸ್ ಆಯಿತು. ಯಾವುದೋ ಒಂದು ಸೋಷಿಯಲ್ ಮೀಡಿಯಾದಲ್ಲಿ ನೋಡಿದೆ ಟೀ ಕೊಬ್ಬು ಅನ್ನೋದನ್ನ ಅಲ್ಲಿ ಟೀ ಕೋಬೋ ಅನ್ನೋ ರೀತಿಯಲ್ಲಿ ಹೇಳ್ತಾ ಇದ್ದ ಅಲ್ಲಿ ಸೂರಜು. ಬಟ್ ಅಲ್ಲಿ ಯಾರೋ ಒಬ್ಬರು ಹಾಕಿದ್ದು ಸೊ ಟೀ ಕೊಬ್ಬು ಅನ್ನೋ ರೀತಿ ಅವಾಗ ಗೊತ್ತಾಯ್ತು ಸೊ ಇದು ಅದೇ ಅಂತ ಹೇಳ್ಬಿಟ್ಟು. ಸೊ ಇದ್ರ ಮೇಲೆ ಯಾರಿಗೆ ಇದನ್ನ ಹೇಳಿದ್ದಾನೆ, ಸೊ ಸೂರಜಿಗೆ ಹೇಳಿದ್ನ ಅಥವಾ ಸೂರಜಿಗೆ ಹೇಳಿರ್ಲಿಕ್ಕಿಲ್ಲ, ಮೇ ಬಿ ಸ್ಪಂದನ ಅವರು ಧನುಷ್ ಇವರಿಬ್ಬರಲ್ಲಿ ಯಾರಿಗೋ ಒಬ್ರಿಗೆ ಹೇಳಿದಾನಂತ ಅನ್ಸುತ್ತೆ. ಸೊ ಅದಕ್ಕೋಸ್ಕರನೇ ಅಲ್ಲಿ ಫುಲ್ ಎಲ್ಲರೂ ರೊಚ್ಚಿಗೆದ್ದಿದ್ದಾರೆ. ಸೊ ಯಾರಿಗೆ ಹೇಳಿದ್ರು ಕೂಡ ಅಷ್ಟೇ, ಯಾವ ಒಂದು ಸಂದರ್ಭದಲ್ಲಿ ಹೇಳಿದ್ರು ಕೂಡ ಅಷ್ಟೇ, ಈ ಪದ ಬಳಕೆ ಖಂಡಿತವಾಗ್ಲೂ ಬಿಗ್ ಬಾಸ್ ಮನೆಯಲ್ಲಿ ತಪ್ಪೇನೆ. ಓಕೆ, ನಾನು ಸರಿ ಅಂತ ಹೇಳಲ್ಲ. ಗಾಂಚಲಿ ಅನ್ನುವಂಥದ್ದು, ಸೊ ಸೆಡೆ ಅನ್ನುವಂಥದ್ದು, ಸೊ ಈ ಟೀ ಕೊಬ್ಬು ಅನ್ನುವಂಥದ್ದು ಎಲ್ಲ ತಪ್ಪು. ನಾನು ಇದನ್ನ ಜ ಅಂದರೆ ಅದನ್ನ ಸಮರ್ಥನೆ ಮಾಡ್ಕೊಂತ ಇಲ್ಲ. ಬಟ್ ಏನಂತಂದ್ರೆ ಸೊ ಯಾವ ಒಂದು ವಿಚಾರಕ್ಕೆ ಹೇಳಿದಾನೆ ಅಥವಾ ಯಾವ ವಿಚಾರಕ್ಕೆ ಹೇಳಿದ್ರು ತಪ್ಪೇನೆ. ಬಟ್ ಸೊ ಏನಾಗಿದೆ ಮುಂಚೆ ಅನ್ನುವಂಥದ್ದು, ಸೊ ಒಂದ್ ಕಡೆಯಿಂದ ಪ್ರವೋಕ್ ಏನಾದರೂ ಆಯ್ತಾ, ಸೊ ಏನು ಅನ್ನೋದನ್ನು ಕೂಡ ನೋಡಬೇಕಾಗುತ್ತೆ. ಬಟ್ ಇಲ್ಲಿ ನೋಡ್ತಾ ಇದ್ರೆ ಸೂರಜ್ ಆದ್ರೂ ಆಗಿರ್ಬೋದು, ಧನುಷ್, ಸ್ಪಂದನ ಎಲ್ಲರೂ ಕೂಡ ಅವನ ಮೇಲೆ ಎಗರು ಬಿದ್ದಿದ್ದಾರೆ. ಅಂಡ್ ಅವನೇನಂತಂದ್ರೆ ಅವ್ನು ತಲೆ ಕೆಡಿಸ್ಕೊಂತ ಇಲ್ಲ, ಏನಾದರೂ ಆಗಲಿ ಯಾರಿಗೆ ಕಂಪ್ಲೇಂಟ್ ಮಾಡ್ತೀರಾ ಮಾಡ್ಕೊಳ್ಳಿ ಹೋಗಿ ಅನ್ನೋ ರೇಂಜಲ್ಲಿ ಇದ್ದಾನೆ. ಅಂದ್ರೆ ಏನಾದರೂ ಮಾಡಿ ಒಟ್ಟಿನಲ್ಲಿ ಹೈಲೈಟ್ ಆಗಬೇಕು ಅನ್ನೋ ರೀತಿಯಲ್ಲಿ ಇಲ್ಲಿ ಧ್ರುವಂತ್ ಕಾಣಿಸ್ಕೊಂತಿದ್ದಾನೆ. ಅಂಡ್ ಟ್ರಿಗರಿಂಗ್ ಪಾಯಿಂಟ್ ಏನಾದರೂ ಆಗಿದೆಯಾ ಅಥವಾ ಇವಂದೇ ತಪ್ಪಿದೆಯಾ, ಸ್ಟಾರ್ಟಿಂಗ್ ಪಾಯಿಂಟ್ ಏನು ಅನ್ನುವಂಥದ್ದು ಫಸ್ಟ್ ಆ ಬುಡದ ಬಗ್ಗೆ ಯೋಚನೆ ಮಾಡಬೇಕಾಗತ್ತೆ. ಓಕೆ, ಯಾಕಂದ್ರೆ ಏನೇ ಜಗಳಗಳಾದ್ರೂ ಕೂಡ ಫಸ್ಟ್ ಸುದೀಪ್ ಸರ್ ವೀಕೆಂಡಲ್ಲಿ ಹೋಗುವಂಥದ್ದು ಬುಡಕ್ಕೆ ಹೋಗ್ತಾರೆ. ಸೊ ಬುಡ ಎಲ್ಲಿಂದ ಸ್ಟಾರ್ಟ್ ಆಯಿತು ಅಂತ ಸೊ ಆ ಬುಡನ ಹುಡುಕ್ಬೇಕಾಗತ್ತೆ. ನೋಡ್ತಾ ಇದ್ರೆ ಅಲ್ಲಿ ಸೊ ಸೂರಜ್ ಅಲ್ಲಿ ಸ್ಟಾರ್ಟಿಂಗಲ್ಲಿ ಹೇಳುವಂಥದ್ದು ವರ್ಡ್ಸ್ ಮೇಲೆ ವರ್ಡ್ಸ್ ಮೇಲೆ ಕಂಟ್ರೋಲ್ ಇರಲಿ ಇಟ್ಕೊಳ್ಳಿ ಅನ್ನೋ ರೀತಿಯಲ್ಲಿ ಹೇಳ್ತಾರೆ. ಏನು ಟೀ ಕೊಬ್ಬು ಅಂದ್ರೆ ಅನ್ನೋ ರೀತಿಯಲ್ಲಿ ಹೇಳಿರುವಂಥದ್ದು. ಅವಾಗ ಧ್ರುವ ಅಂತ ಹೇಳುವಂಥದ್ದು. ಸೊ ಯಾರಿಗೆ ಕಂಪ್ಲೇಂಟ್ ಮಾಡ್ತೀರಾ ಮಾಡ್ಕೊಳ್ಳಿ ಹೋಗಿ ಅನ್ನೋ ರೀತಿಯಲ್ಲಿ ಹೇಳ್ತಿದ್ದಾನೆ. ನಾನು ನಿಮಗೆ ಕೇಳ್ತಿದ್ದೀನಿ ಹೇಳಿ ಅನ್ನೋ ರೀತಿಯಲ್ಲಿ ಈ ಕಡೆಯಿಂದ ಧ್ರುವ ನಮ್ಮ ಯಾರು ಸೂರಜ್ ಹೇಳುವಂಥದ್ದು. ಆ್ಯಂಡ್ ಇದಾದ್ಮೇಲೆ ಅಲ್ಲಿ ಅಗೇನ್ ಧ್ರುವಂತ್ ಕೆಲವೊಂದು ಮಾತುಗಳು ಹೇಳ್ತಾನೆ, ನೀವು ರೆಸ್ಪೆಕ್ಟ್ ಕೊಟ್ಟರೆ ನಾನು ಮಾತಾಡ್ತೀನಿ, ರೆಸ್ಪೆಕ್ಟ್ ರೆಸ್ಪೆಕ್ಟ್ ಕೊಟ್ಟು ಮಾತಾಡ್ಲಿಕ್ಕೆ ಹೇಳಿ ಅನ್ನೋ ರೀತಿಯಲ್ಲಿ ಹೇಳ್ತಿದ್ದಾನೆ. ಅದೇ ಆ ಧನು ಜಗಳ ಆಡ್ಲಿಕ್ಕೆ ಬಂದಾಗ ಸೊ ರೆಸ್ಪೆಕ್ಟ್ ಕೊಟ್ಟು ಮಾತಾಡ್ಲಿಕ್ಕೆ ಹೇಳಿ ಅಂತಂದಾಗ ಮೇ ಬಿ ಸ್ಪಂದನ ಏನಾದರೂ ಆ ಥರ ಏನಾದರೂ ಬೇರೆ ರೀತಿಯಲ್ಲಿ ಮಾತಾಡಿದ್ರಾ ಅಂತ ಗೊತ್ತಿಲ್ಲ ನನಗೆ. ಮೇ ಬಿ ಸ್ಪಂದನ ಅಂತ ಬಂದಾಗ ಆ ಥರ ಏನು ಮಾತಾಡ್ಲಿಕ್ಕಿಲ್ಲ. ಬಟ್ ಯಾಕೆ ಜಗಳ ಸ್ಟಾರ್ಟ್ ಆಗಿದೆ ಅನ್ನೋದು ಕೂಡ ಕ್ಲಿಯರ್ ಆಗಿ ಗೊತ್ತು. ಬಟ್ ಕಿತ್ತಾಟ ಅಂತೂ ಆಗಿದೆ. ಒಂದೇನೋ ಚಿಕ್ಕದು ಪಾಯಿಂಟ್ ಹಿಡ್ಕೊಂಡು ಧ್ರುವಂತ್ ಇಲ್ಲಿ ಸೊ ಆ ರೀತಿಯಲ್ಲಿ ಮಾತಾಡಿದ್ದಾನೆ ಅಂತ ಅನ್ಸುತ್ತೆ. ಅಂಡ್ ಧ್ರುವಂತ್ ಇನ್ನೊಂದು ಹೇಳುವಂಥದ್ದು ಏನಂತಂದ್ರೆ, ನನ್ನ ವಿಷಯಕ್ಕೆ ಬಂದ್ರೆ ಹೇಳ್ತೀನಿ ಅಂತ ಕೆಲವೊಂದು ಮಾತುಗಳು ಬರ್ತಿದೆ. ಅದಾದ್ಮೇಲೆ ಅಲ್ಲಿ ನೋಡ್ತಾ ಇದ್ರೆ ನೀವು ಸುಕ್ಕ ಸಿಕ್ಕಾಪಟ್ಟೆ ಕಿತ್ತಾಟ ಮಾಡ್ತಾರೆ, ಹೋಗಲೆ ಬಾರಲೆ ಏನಲೆ ಲೇಗೆ ಎಲ್ಲ ಧನುಷ್ನು ಎಕ್ಸ್ಪೋಸ್ ಮಾಡ್ಬಿಟ್ಟ ಅಂತ ಅನ್ಸುತ್ತೆ ಕಿತ್ತಾಟ ವಿಚಾರದಲ್ಲಿ. ಸೊ ಇಷ್ಟು ದಿನ ಧನುಷ್ ಒಂದು ರೀತಿಯಲ್ಲಿ ಎಲ್ಲರ ಜೊತೆಗೂ ಕೂಡ ಒಳ್ಳೆಯವನಾಗಿರ್ಬೇಕು, ಸೊ ಜಗಳಕ್ಕೆಲ್ಲೂ ಕೂಡ ಹೋಗದೆ ಹಾಗೆ ಹೀಗೆ ಅಂತ ಇದ್ದ. ಬಟ್ ಧ್ರುವಂತ್ ಈ ಒಂದು ಜಗಳದಲ್ಲಿ ಅವನು ಕೂಡ ಎಕ್ಸ್ಪೋಸ್ ಮಾಡ್ದ ಅಂತಾನೆ ಹೇಳ್ಬೋದು. ಅಲ್ಲಿ ಹಿಂದೆ ಅಶ್ವಿನಿ ಅವರು ಕಿಚನಲ್ಲಿ ಜಾನ್ವಿ ಜೊತೆಗೆ ನಾನು ಎಂಟು ವಾರ ಮಾಡಿರೋದನ್ನ ಇವು ಇವ್ರು ಇವಾಗ ಸ್ಟಾರ್ಟ್ ಮಾಡ್ತಾವ್ರೆ ಅನ್ನೋ ರೀತಿಯಲ್ಲಿ ಅಶ್ವಿನಿ ಹೇಳುವಂಥದ್ದು. ಅಂದ್ರೆ ಇವ್ರು ಇನ್ನೂ ಸ್ವಲ್ಪ ಇವಾಗ ಸ್ಟಾರ್ಟ್ ಮಾಡಿದ್ರೆ ಆಲ್ರೆಡಿ ಸ್ಟಾರ್ಟ್ ಮಾಡಿದ್ದೀನಿ ಅನ್ನೋ ರೀತಿಯಲ್ಲಿ, ಗೇಮಲ್ಲಿ ಆಲ್ರೆಡಿ ಮುಂದೆ ಹೋಗಿದ್ದೀನಿ, ಇವ್ರು ಇನ್ನೂ ಹಿಂದೆ ಇದ್ದಾರೆ ಅನ್ನೋ ರೀತಿಯಲ್ಲಿ ಒಂಥರ ಅದು ಕೋಟ್ ಮಾಡ್ದಂಗಿತ್ತು. ಇದ್ರ ಜೊತೆಗೆ ಅಲ್ಲಿ ಮಂಜು ಗೆಸ್ಟ್ಗಳೇನಿದಾರಲ್ಲ, ಸೊ ಅವರು ಕೂಡ ಕಿತ್ ಜಗಳನ ಬಿಡಿಸುವಂತ ಪ್ರಯತ್ನ ಮಾಡ್ತಿದ್ದಾರೆ. ಇದು ನೋಡಿ ನನಗೆ ಅನ್ಸಿರೋದು, ನನ್ನ ಮಕ್ಕಳು ಇನ್ನೂ ಹೋಗಿಲ್ವಲ್ಲ ಆಚೆಗೆ ಅಂತ ಹೇಳ್ಬಿಟ್ಟು. ಇದ್ರಲ್ಲಿ ಯಾರೋ ಒಂದಿಬ್ಬರು ಏನೋ ವೈಲ್ಡ್ ಕಾರ್ಡ್ ಎಂಟ್ರಿ ಅಂತ ಹೇಳ್ತಿದ್ದಾರೆ. ಯಾರು ಏನು ಅನ್ನೋದನ್ನ ಮುಂದಿನ ವಾರದಲ್ಲೇ ಗೊತ್ತಾಗುವಂತ, ಅಲ್ಲಿ ಗಂಟೆ ಈ ಸಸ್ಪೆನ್ಸ್ ಹಂಗೆ ಕ್ರಿಯೇಟ್ ಮಾಡಿ ಇಟ್ಕೊಂತಾರೆ. ಅಂಡ್ ಇದ್ರ ಮಧ್ಯೆ ಅವಾಗಲೇ ಮಾತಾಡ್ತಾ ಇದ್ದೆ ಧನು ಅಂಡ್ ಇವ್ರ ಟೀಮ್ ಬಗ್ಗೆ. ಕೆಲವೊಂದಿದೆ ಅವ್ರದ್ದು, ಧನು, ಅಭಿ, ಕಾವ್ಯ ಅಂಡ್ ಸ್ಪಂದನ. ಸೊ ಇವರೆಲ್ಲ ಏನಂತಂದ್ರೆ ಇವ್ರದೊಂದು ಗ್ಯಾಂಗ್ ಮಾಡ್ಕೊಂಡ್ಬಿಟ್ಟಿದ್ದಾರೆ ನಾಲ್ಕು ಜನ. ಇವ್ರೇನಂದ್ರೆ ಬೇರೆಯವ್ರ ಬಗ್ಗೆ ಹಿಂದೆ ಮಾತಾಡುವಂಥದ್ದು. ಧನು ಇದಾನಲ್ಲ, ಗಿಲ್ಲಿ ಬಗ್ಗೆ ಮಾತಾಡ್ತಾನೆ, ಧ್ರುವಂತ್ ಬಗ್ಗೆ ಮಾತಾಡ್ತಾನೆ, ಇನ್ನೆಲ್ಲರ ಬಗ್ಗೆನೂ ಮಾತಾಡ್ತಾನೆ. ಡೈರೆಕ್ಟಾಗಿ ಹೋಗಿ ಫೇಸ್ ಮಾಡೋ ತಾಕತ್ತಿಲ್ಲ ಇವನಿಗೆ. ಯಾಕೆ ಹೇಳಿ, ಸುಮ್ಮನೆ ಗಿತ್ತಾಟ ಆದ್ರೆ ಎಲ್ಲಿ ಎಕ್ಸ್ಪೋಸ್ ಆಗ್ಬಿಡ್ತೀನಿ ಅನ್ನೋ ಭಯ ಅವನಿಗೆ. ಅದಕ್ಕೆ ಸುಮ್ಮನೆ ಹಿಂದೆ ಎಲ್ಲ ಮಾತಾಡ್ಕೊಂಡಿರ್ತಾನೆ. ಹೋದ್ರೆ ಡೈರೆಕ್ಟಾಗಿ ಮಾತಾಡಬೇಕು, ಸುಮ್ಮನೆ ಏನಕ್ಕೆ ಹಿಂದೆ ಮಾತಾಡಬೇಕು? ನಿನ್ನೆ ನೋಡಿದ್ರೆ ಯಾರು ಗಿಲ್ಲಿ ಬಗ್ಗೆ ಮಾತಾಡ್ತಾನೆ, ಸೊಂಟನ ಅದು ಅದು ನೋಡಿದ್ರೆ ನೆಕ್ಸ್ಟ್ ಡೇ ಊಟ ಹೋಗಲ್ಲ ಅನ್ನೋವಂಥದ್ದು. ಹಾಂ, ಇರಿಟೇಟಿಂಗ್ ಅಂದರೆ ಇಲ್ಲಿ ಗಿಲ್ಲಿನೇ, ಅದು ಬಿಟ್ಟರೆ ಧ್ರುವಂತು ಇರಿಟೇಟಿಂಗು. ಸೊ ಈ ಥರದ ಮಾತುಗಳು ಏನಕ್ಕೆ ಆಡ್ತಾನೋ ಅಂತ ಅರ್ಥ ಆಗಲ್ಲ ನನಗೆ. ಡೈರೆಕ್ಟಾಗಿ ಮಾತಾಡಬೇಕು, ಮಾಡ ಮಾತಾಡಂಗಿದ್ರೆ ಅಲ್ಲಿ ಕಾವ್ಯ ಎದುರುಗಡೆಗೆ, ಸ್ಪಂದನ ಎದುರುಗಡೆಗೆ, ಅಭಿ ಎದುರುಗಡೆಗೆ ಮಾತಾಡ್ಕೊಂಡು ಕೂತ್ಕೊಂತಾನೆ. ನಿನಗೆ ನೇರವಾಗಿ ಫೇಸ್ ಮಾಡೋಂಥ ತಾಕತ್ತಿಲ್ಲ ಅಂತಂದರೆ ನೀನು ಯಾಕೆ ಸೇಫ್ಗೆ ಮಾಡ್ತಿದ್ಯಾ? ಬಿಗ್ ಬಾಸ್ ಮನೆಗೆ ಬಂದರೆ ಇವತ್ತೇನಾದರೂ ಬಂದ್ಬಿಟ್ರಲ್ಲಿ ತ್ರಿವಿಕ್ರಮ್ ಏನಾದರೂ ಪುಂಗುದ್ನ, ಅದಕ್ಕೆ ರೊಚ್ಚಿಗೆದ್ದಿದ್ಯಾ ಇವತ್ತು? ಅಂಡ್ ಇದಾದ್ಮೇಲೆ ಮನೆಗೆ, ಬಿಗ್ ಬಾಸ್ ಮನೆಗೆ ಸೊ ಗೆಸ್ಟ್ಗಳು ಎಂಟ್ರಿ ಆಗಿದ್ದಾರೆ. ಸೊ ಲೈವಲ್ಲಿ ನೋಡಿರೋರಿಗೆ ಗೊತ್ತಿರುತ್ತೆ. ಸೊ ಸೃಜನ್ ಲೋಕೇಶ್ ಅವರು ತಮ್ಮ ಒಂದು ಚಿತ್ರದ ಒಂದು ಪ್ರಮೋಷನ್ಗೋಸ್ಕರ ಸೊ ಬಿಗ್ ಬಾಸ್ ಮನೆಗೆ ಆಗಮಿಸಿದ್ದಾರೆ ಅಂತಾನೆ ಹೇಳ್ಬೋದು. ಅಂಡ್ ಇನ್ನೇ ಒಂದು ಎಪಿಸೋಡ್ ಒಂದು ಘಟನೆ ನಡೆಯುತ್ತೆ. ಸೊ ಅದೇ ಕಂಬಳ ಒಂದು ವಿಚಾರದಲ್ಲಿ. ಅದ್ರ ಜೊತೆಗೆ ನಿನ್ನೆ ಎಪಿಸೋಡಲ್ಲೂ ಕೂಡ ಅದನ್ನ ಜಾಸ್ತಿ ಹೈಲೈಟ್ ಮಾಡ್ಲಿಕ್ಕೆ ಹೋಗ್ಲಿಲ್ಲ. ಬಟ್ ಇವಾಗ ಸೋಷಿಯಲ್ ಮೀಡಿಯಾದಲ್ಲಿ ಕೆಲವೊಂದು ಕ್ಲಿಪ್ಗಳು ಓಡಾಡ್ತಿದ್ದಾವೆ. ಸೊ ಅದ್ರ ಬಗ್ಗೆ ಹೇಳ್ಬೇಕು ಅಂತಂದ್ರೆ ಅದೇ ರಕ್ಷಿತಾ ಅವರು ಸೊ ಅಲ್ಲಿ ಗಿಲ್ಲಿ ಅಂಡ್ ಧ್ರುವಂತಿಗೆ ಸೊ ಆ ಒಂದು ಕಟ್ಟಿಗೆ ತಗೊಂಡು ಹೊಡೆದಿರುವಂತದ್ದು ಅದು ಸ್ವಲ್ಪ ಇವಾಗ ವೈರಲ್ ಆಗ್ತಾ ಇದೆ. ಮೇ ಬಿ ಇದ್ರ ಬಗ್ಗೆ ಕೂಡ ಕಿಚ್ಚನ ಪಂಚಾಯತಿನಲ್ಲಿ ಚರ್ಚೆಗೆ ಬರುತ್ತೆ ಅಂತ ಅನ್ಸುತ್ತೆ. ಬಟ್ ಅಲ್ಲಿ ಹೇಳಿರೋದು ಏನಂತಂದ್ರೆ ಎಲ್ಲರೂ ಕೂಡ ಅಲ್ಲಿ ಹೊರಗಡೆ ಅಂತಂದವರು ಮ್ಯಾನ್ ಹ್ಯಾಂಡಲಿಂಗ್ ಮಾಡೋಂಗಿಲ್ಲ, ಜೋರಾಗಿ ಹೊಡಿತಾ ಇದೆಯಾ, ಹೊಡಿಬೇಡ ಹೊಡಿಬೇಡ ಅಂತ ಹೇಳ್ತಿದ್ದಾರೆ. ಬಟ್ ಅಲ್ಲಿ ರಕ್ಷಿತಾ ಕೇಳಕ್ ರೆಡಿನೇ ಇಲ್ಲ. ಇದು ಟಾಸ್ಕು ಹಾಗೆ ಹೀಗೆ, ನನಗೂ ಅವರು ಹಾಗೆ ಮಾಡಿದ್ದಾರೆ ಹೀಗೆ ಮಾಡಿದ್ದಾರೆ ಅಂತ ಕೆಲವೊಂದು ರೀಸನ್ಗಳನ್ನ ಕೊಟ್ಟು ಸೊ ರಿವೆಂಜ್ ತಗೊಳ್ಳೋವಂಥ ಪ್ರಯತ್ನ ನಡೀತಾ ಇದೆ ಅಂತ ನನಗನ್ಸುತ್ತೆ. ಸೊ ಅದು ನೋಡೋಣ, ಕಿಚ್ಚನ ಪಂಚಾಯತಿನಲ್ಲಿ ಆಗ್ಬೋದು. ಸುಮಾರು ಜನ ಹೇಳ್ತಾವ್ರೆ ಧ್ರುವಂತ ಅಂಡ್ ಗಿಲ್ಲಿಗೆ ಏನೂ ಪ್ರಾಬ್ಲಮ್ ಇಲ್ಲ, ನೀವು ಯಾಕೆ ಕ್ವಶನ್ ಮಾಡ್ತಿದ್ದೀರಾ ಅಂತ ಅಲ್ಲಿ ಯಾರ್ಯಾರು ವಿಡಿಯೋಗಳು ಶೇರ್ ಮಾಡ್ತಿದ್ದಾರೆ ಅವ್ರಿಗೆ ಹೇಳ್ತಿದ್ದಾರೆ. ಹಾಗಂದ್ ಮಾತ್ರಕ್ಕೆ ಅವ್ರಿಗೆ ತೊಂದರೆ ಇಲ್ಲ ಅಂತ ಹೇಳ್ಬಿಟ್ಟು ಒಂದು ಟಾಸ್ಕ್ ಅನ್ನೋ ಒಂದು ಇದರಲ್ಲಿ ಸೊ ನೆಪ ತಗೊಂಡು ಸೊ ಆ ಥರ ಮಾಡುವಂಥದ್ದು ನನ್ನ ಪ್ರಕಾರ ತಪ್ಪು. ಇವಾಗ ನಾವು ಗಿಲ್ಲಿಗೆ ಯಾವ ರೀತಿಯಲ್ಲಿ ಬೈತಾ ಇದೀವಿ ಅಥವಾ ಇರಿಟೇಟಿಂಗ್ ಮಾಡ್ತಿದ್ದಾನೆ ಹಂಗೆ ಮಾಡ್ತಿದ್ದಾನೆ ಅಂತ, ಇದು ನಿಜ ಅದಕ್ಕಿಂತ ದೊಡ್ಡ ತಪ್ಪಿದು. ಏನೋ ಒಂದು ಟಾಸ್ಕ್ ಕೊಟ್ಟಿದ್ದಾರೆ ಅಂತ ಹೇಳ್ಬಿಟ್ಟು ಅವರಿಬ್ಬರು ಸುಮ್ಮನೆ ಇರ್ಬೋದು, ಗಿಲ್ಲಿ ಆದ್ರೂ ಆಗಿರ್ಬೋದು, ಧ್ರುವಂತ ಆದ್ರೂ ಆಗಿರ್ಬೋದು. ಬಟ್ ಅವಳು ಸಿಕ್ಕಿದೆ ಚಾನ್ಸು ಅಂತ ಸೊ ಆ ರೀತಿಯಲ್ಲಿ ಹೊಡೆಯುವಂಥದ್ದು ಎಷ್ಟು ಸರಿ? ಇದು ಪರ್ಸನಲ್ ರಿವೆಂಜ್ ತೀರ್ಸ್ಕೊಳಂಗೆ ಆಗುತ್ತೆ. ಅಲ್ಮೇಲೆ ಎಲ್ಲರೂ ಕೂಡ ಹೇಳ್ತಿದ್ದಾರೆ ಅಲ್ಲಿ ಹೊಡೆಯಂಗಿಲ್ಲ, ಹಂಗೆ ಹೊಡಿಬೇಡ, ಜಸ್ಟ್ ಆ್ಯಕ್ಟ್ ಮಾಡು ಇದು ಅನ್ನೋ ರೀತಿಯಲ್ಲಿ. ಬಟ್ ಅವ್ಳು ಕೇಳಕ್ಕೆ ರೆಡಿನೇ ಇಲ್ಲ. ಅವಳು ಅವಳು ಜೋರ್ ಜೋರಾಗಿ ಹೇಳ್ತಿದ್ದಾಳೆ.
ನನಗೆ ಹಿಂಗೆ ಅವರು ಮಾಡಿದ್ದಾರೆ, ಹಿಂಗೆ ಮಾಡಿದ್ದಾರೆ ಅಂತ ಹೇಳ್ಬಿಟ್ಟು. ಸೊ ಇದು ಕ್ಲಿಯರ್ ಆಗಿ ಗೊತ್ತಾಗ್ತಾ ಇದೆ ಪರ್ಸನಲ್ ಆಗಿ ಏನೋ ರಿವೆಂಜ್ ಇಂದಾನೆ ಮಾಡಿರೋದು ಅಂತ. ಸೊ ನೋಡೋಣ ಆಮೇಲೆ ಏನ್ ರೀಸನ್ ಕೊಡ್ತಾಳೆ ಅವಳು ಗೊತ್ತಾಗುತ್ತೆ. ಅಂಡ್ ಇದ್ರ ಜೊತೆಗೆ ಸೂರಜ್ ಅಂಡ್ ಅಲ್ಲಿ ರಾಶಿಕಾ ಅಂಡ್ ರಕ್ಷಿತಾ ಕೂಡ ಡಿಸ್ಕಷನ್ ಮಾಡ್ತಿದ್ರು ಕಿಚನ್ ಅಲ್ಲಿ. ಸೊ ಆ ಕ್ಲಿಪ್ ನಂಗೆ ಸಿಕ್ಕಿಲ್ಲ, ಬಟ್ ಅವಳು ಡಿಸ್ಕಷನ್ ಮಾಡೋ ಟೈಮಲ್ಲಿ ಏನೋ ಐಸ್ ಕ್ರೀಮ್ ತಿಂದಿರೋವಂಥದ್ದು ಅದು ಕ್ಲಿಯರ್ ಆಗಿ ಗೊತ್ತಾಗ್ತಾ ಇದೆ. ಸೂರಜ್ ಅವಳನ್ನ ಎಕ್ಸ್ಪೋಸ್ ಮಾಡ್ದ ಅಂತಾನೆ ಹೇಳ್ಬೋದು ರಕ್ಷಿತಾಗೆ. ಬಟ್ ಅದನ್ನು ಕೂಡ ಅಷ್ಟೇನೆ ಒಳ್ಳೆ ರೀತಿಯಲ್ಲಿ ಡಿಫೈನ್ ಮಾಡ್ಕೊಂತಿದ್ದಾಳೆ. ಅಂದ್ರೆ ರಕ್ಷಿತಾ ಏನು ಪ್ರಾಬ್ಲಮ್ ಗೊತ್ತಾ, ಸುಮಾರು ಜನ ಇನ್ನೋಸೆಂಟು, ಮಗು, ಹಾಗೆ ಹೀಗೆ, ಪಾಪು, ಕಂದಮ್ಮ, ಅದು ಟಗರ್ ಪುಟ್ಟಿ ಎಲ್ಲ ಅಂತೀವಿ. ಬಟ್ ಕೆಲವು ಟೈಮಲ್ಲಿ ಅವಳು ಎಷ್ಟು ಡ್ರಾಮಾ ಮಾಡ್ತಾಳೆ ಅಂತಂದ್ರೆ ಮಾಡಿರೋ ತಪ್ಪನ್ನ ಒಪ್ಕೊಳ್ಳೋದೇ ಇಲ್ಲ. ಆಮೇಲೆ ಪ್ರವೋಕಿಂಗ್ ಕೂಡ ಸ್ವಲ್ಪ ಜಾಸ್ತಿನೇ ಮಾಡ್ತಾಳೆ. ಓಕೆ, ಅವಳು ಮಾತಾಡೋ ಶೈಲಿನಲ್ಲಿ, ಬಾಡಿ ಲ್ಯಾಂಗ್ವೇಜಲ್ಲಿ ಸ್ವಲ್ಪ ಜನಕ್ಕೆ ಪ್ರವೋಕ್ ಆಗುತ್ತೆ. ಬಟ್ ಅವಳ ಆಟ ಪ್ರವೋಕ್ ಮಾಡುವಂಥದ್ದು, ಆಮೇಲೆ ಏನಾದರೂ ತಪ್ಪು ಮಾಡಿದ್ರೆ ಅದನ್ನು ಒಪ್ಕೊಳ್ಳದೆ ಇರುವಂಥದ್ದು, ಎಲ್ಲಿ ಮಾತಾಡಬೇಕು ಅಲ್ಲಿ ಮಾತಾಡಲ್ಲ, ಮಾತಾಡದಿರೋದು ಜಾಗದಂತಲ್ಲಿ ಸಿಕ್ಕಾಪಟ್ಟೆ ಮಾತಾಡ್ತಾಳೆ. ಅವಳದ್ದೇನಾದ್ರೂ ತಪ್ಪಿದ್ದು ಅಂತಂದ್ರೆ ಅವಳು ಒಪ್ಕೊಳ್ಳೋದಿಲ್ಲ. ಅವಳು ಕೆಲವು ಟೈಮಲ್ಲಿ ಸೈಲೆಂಟ್ ಆಗಿರ್ತಾಳೆ, ಕೆಲವು ಟೈಮಲ್ಲಿ ಚೆನ್ನಾಗಿ ಚಾಲಾಕಿಯಾಗಿ ಡಿಫೆಂಡ್ ಮಾಡ್ಕೊತಾಳೆ. ಸೊ ಅದು ಅವಳದು ಟ್ಯಾಲೆಂಟ್ ಅಂತಾನೆ ಹೇಳ್ಬೋದು. ಸಖತ್ ಕ್ಲೆವರ್ ಆಗೋದು ಇದ್ದಾಳೆ, ಚಿಕ್ಕ ಮಗು ಅದು ಇದು ಇನ್ನೋಸೆಂಟ್ ಅಂತೂ ಚಾನ್ಸೇ ಇಲ್ಲ. ಓಕೆ, ನಿಮ್ಗೇನ್ ಅನ್ಸುತ್ತೆ ಈ ಕಿತ್ತಾಟ ಯಾಕೆ ನಡೀತಾ ಇದೆ? ಅಂಡ್ ಧ್ರುವಂತ್ ಬಳಸಿರುವಂತ ಪದ ಸರಿ ಇದೆಯಾ, ಅಥವಾ ಧನು ಅಂಡ್ ಸ್ಪಂದನ ಸೂರಜ್ ಇವ್ರು ಇವ್ರು ಸರಿ ಇದ್ದಾರಾ, ಏನು ಎತ್ತ ಅನ್ನೋದು ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ಅಂಡ್ ಸೊ ನಿಮ್ಮ ಅನಿಸಿಕೆ ಅಭಿಪ್ರಾಯ ಏನು ಈ ಒಂದು ಪ್ರೋಮೋ ಬಗ್ಗೆ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. Bye bye.
Sorry ass D J.
You can get some.